ಬರದ ಕರಿನೆರಳಿನಲ್ಲಿ ಗಣೇಶ ಮೂರ್ತಿ ವ್ಯಾಪಾರ ಕುಸಿತ, ವ್ಯಾಪಾರಿಗಳು ಕಂಗಾಲು. ಮನೆಯಲ್ಲೇ ಪರಿಸರ ಸ್ನೇಹಿ ಗಣಪ ಪ್ರತಿಷ್ಠಾಪಿಸಿ ಪೂಜೆ. ಕಳೆದ ಒಂದು ವರ್ಷ ಜಿಲ್ಲಾದ್ಯಂತ ಆವರಿಸಿದ ಬರದ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯ ಉದ್ಯಮ ಕುಸಿದಿದ್ದು, ರೈತರು ಸಹ ಬೆಳೆ ಇಲ್ಲದೆ ಕಂಗಾಲಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಬಾರಿಯ ಗಣೇಶ ಹಬ್ಬದ ಮೇಲೂ ಪರಿಣಾಮ ಬೀರಿದೆ. ಮಂಡ್ಯ ನಗರ ಹಾಗೂ ಪಟ್ಟಣಗಳಲ್ಲಿ ಗೌರಿ ಗಣೇಶ ಮೂರ್ತಿಗಳನ್ನು ವ್ಯಾಪಾರ ಮಾಡಲು ಪ್ರತಿ ವರ್ಷದಂತೆ ಈ ವರ್ಷವೂ ವ್ಯಾಪಾರಿಗಳು ಮುಂದಾಗಿದ್ದಾರೆ. ಕಳೆದ ಒಂದು ವರ್ಷದಿಂದ ನಾಲೆಗಳಲ್ಲಿ ನೀರು ಹರಿಯದೆ, ವ್ಯವಸಾಯ ಮಾಡದೆ ಬರದ ಛಾಯೆಯಲ್ಲಿ ರೈತರು ಮಿಂದೆದ್ದಿದ್ದಾರೆ. ಪ್ರಸಕ್ತ ವರ್ಷವೂ ಸಹ ಸಮರ್ಪಕವಾಗಿ ಮಳೆ ಇಲ್ಲದೆ ಬೆಳೆಗಳನ್ನು ಸಹ ಹಾಕಿಲ್ಲ. ಇದರಿಂದ ದೊಡ್ಡ ದೊಡ್ಡ ಗಣಪಗಳನ್ನು ತಂದಿದ್ದ ಅಂಗಡಿ ಮಾಲೀಕರಿಗೆ ವ್ಯಾಪಾರವಾಗದೆ ಕುಸಿತ ಕಂಡಿದೆ. ಇದರಿಂದ ಕೆಲವು ಅಂಗಡಿಗಳಲ್ಲಿ ಚಿಕ್ಕ ಚಿಕ್ಕ ಮಣ್ಣಿನ ಗಣಪ ಹಾಗೂ ಅಲಂಕಾರಿಕ ಗಣಪನನ್ನು ಮಾರಾಟ ಮಾಡಲು ಮುಂದಾಗಿದ್ದಾರೆ. ಆದರೂ ಸಹ ಗಣಪನನ್ನು ಕೊಂಡುಕೊಳ್ಳುವವರ ಸಂಖ್ಯೆ ಕ್ಷೀಣಿಸಿದೆ ಎಂದು ಚಿಕ್ಕಾರಸಿಂಕೆರೆ ಗ್ರಾಮದ ಗಣಪತಿ ವ್ಯಾಪಾರಿ ರಾಘು ಶುಕ್ರವಾರ ಸಂಜೆ ಐದು ಗಂಟೆಯಲ್ಲಿ ಮದ್ದೂರು ತಾಲೂಕು ಭಾರತೀನಗರದಲ್ಲಿ ತಿಳಿಸಿದ್ದಾರೆ.
ಈ ವರ್ಷ ತುಂಬ ಒಳ್ಳೊಳ್ಳೆ ಗಣಪತಿಗಳು ತರಿಸಿದ್ವಿ ಈ ಸಲ. ಅಂದರೆ ರೈತರ ಹತ್ರ ಈ ಸಲ ಮಳೆ ಇಲ್ಲ, ಬೆಳೆ ಇಲ್ವಲ್ಲ, ಹಂಗಾಗಿ ಸ್ವಲ್ಪ ದುಡ್ಡು ಕಾಸು ಕಮ್ಮಿ ಇದೆ. ಈ ಸಖತ್ ಬಂಡವಾಳ ಹಾಕಿ ತರಿಸಿದೀವಿ, ಆದರೆ ವ್ಯಾಪಾರ ಅಷ್ಟು ನಡೀತಾ ಇಲ್ಲ. ತುಂಬ ಜನ ಬಂಡವಾಳ ಹಾಕಿ ಗಣಪತಿಗಳು ಇಟ್ಟಿದ್ದಾರೆ, ಆದರೆ ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಕಮ್ಮಿ ಆಗಿದೆ. ಪ್ರತಿ ಪ್ರತಿ ವರ್ಷ ನಾವು ಒಂದಲ್ಲ ಒಂದು ಡಿಸೈನ್ ನೋಡಿ ನೋಡಿ ಹೊಸ್ದಾಗಿ ಹೊಸ್ದಾಗಿ ತರಿಸ್ತೀವಿ. ಆದರೆ ಮೇಯ್ನ್ ಏನಂದರೆ ರೈತರ ಹತ್ರ ದುಡ್ಡಿಲ್ಲ. ಏನಕ್ಕೆ ಅಂದರೆ ರೈತರಿಗೆ ಸರಿಯಾಗಿ ನೀರುಗಳು ವ್ಯವಸ್ಥೆ ಆಗಿಲ್ಲ, ಬೆಳೆ ಬೆಳೆಯೋಕ್ಕೆ ಸರಿಯಾಗಿ ಇದಾಗಿಲ್ಲ, ಬೆಳೆ ಬಂದಿಲ್ಲ. ಮುಖ್ಯವಾಗಿ ಏನಪ್ಪ ಅಂದರೆ ನಮಗೆ ರೈತರಿಗೆ ಚೆನ್ನಾಗಿ ಬೆಳೆ ಬೆಳೆದು ದುಡ್ಡು ಬಂದರೆ ಅವರು ನಮ್ಮ ಹತ್ರ ವ್ಯಾಪಾರ ಮಾಡುವಂಥ ಈ- ಈ ಪರಿಸ್ಥಿತಿ ಇರೋದು. ಈಗ ರೈತರು ನಂಬ್ಕೊಂಡೆ ಜೀವನ ಮಾಡ್ತಾ ಇರೋದು, ನಮ್ಮ ಹತ್ರ ವ್ಯಾಪಾರದವರು ಎಲ್ಲ ಮಾಡಿರೋದು. ಸೊ ಏನಂದರೆ ಈ ವರ್ಷ ವ್ಯಾಪಾರ ಬಂಡವಾಳ ಹಾಕಿದ್ದೀವಿ ಲಕ್ಷಾಂತರ ರೂಪಾಯಿ, ಎಲ್ಲ ಥರ ವೆರೈಟಿ ವೆರೈಟೀಸು ಗಣಪತಿಗಳನ್ನ ತರಿಸಿದ್ದೀವಿ. ಆದರೆ ವ್ಯಾಪಾರ ಅಷ್ಟು ಇನ್ನೂ ಸೇಲ್ಸ್ ಇಲ್ಲ. ಸೊ ಹಂಗಾಗಿ ಈ ವರ್ಷ ವ್ಯಾಪಾರದಲ್ಲಿ ಕಮ್ಮಿ ಆಗಿದೆ. ಸೊ ಹಿಂಗ ಇವಾಗ ಹಂಗಾಗಿ ಜನಗಳ ಹತ್ರ ದುಡ್ಡು ಇಲ್ಲದಿರೋದ್ರಿಂದ ಬಂದಿರೋ ರೇಟ್ಗೆ ಕೊಡ್ತಾ ಇದೀವಿ ನಾವು ವ್ಯಾಪಾರ. ಬಟ್ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ, ಇರೋದ್ರಲ್ಲಿ ರೀಸನಬಲ್ ರೇಟ್ ಕೊಡ್ತಾ ಇದೀವಿ ಸರ್.